ನಮಸ್ಕಾರ ಎಲ್ಲರಿಗೂ, Radhika Aduge Ruchiಗೆ ಸ್ವಾಗತ. ಇವತ್ತು ನಮ್ಮ ಮನೇಲಿ tomato bath ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಾನಿಲ್ಲಿ ಮೊದಲಿಗೆ ಕಾಲು ಗ್ಲಾಸ್ ಎಣ್ಣೆ ತಗೊಂಡಿದ್ದೀನಿ. ಮೂರು ಸಣ್ಣ ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಎತ್ತಿಟ್ಕೊಂಡಿದ್ದೇವೆ. ಅರ್ಧ ಸ್ಪೂನ್ ಜೀರಿಗೆ ತಗೊಂಡಿದ್ದೀನಿ. ನಾಲ್ಕು ಹಸಿಮೆಣಸಿನ್ಕಾಯಿ ಉದ್ದ ಸೀಳಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾಲ್ಕು ದೊಡ್ಡ ಸೈಜ್ ಟೊಮ್ಯಾಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀವಿ. ಬಟಾಣಿ ಅರ್ಧ ಕಪ್ ತಗೊಂಡಿದ್ದೀನಿ ಮತ್ತು ಕಸ್ತೂರಿ ಮೇಥಿ ಅರ್ಧ ಸ್ಪೂನ್. ಇಲ್ಲಿ ಪಲಾವ್ ಎಲೆ ಎರಡು, ಮರಾಠಿ ಮೊಗ್ಗು ಎರಡು, ಲವಂಗ ಎರಡು, ಒಂದು ಏಲಕ್ಕಿ, ಒಂದು ಸ್ಟಾರ್ ಹಾಗೂ ಒಂದು ಚಕ್ಕೆ ತೆಗೆದಿಟ್ಕೊಂಡಿದ್ದೇವೆ. ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರ್ಧ spoon red chilli powder, garam masala ಅರ್ಧ ಸ್ಪೂನ್. ಇಲ್ಲಿ ನಾನು ಒಂದು ಸ್ಪೂನ್ ಉಪ್ಪು ಯೂಸ್ ಮಾಡ್ತಾ ಇದ್ದೀನಿ, ನೀವು ರುಚಿಗೆ ತಕ್ಕಂತೆ ನೋಡ್ಕೊಂಡು ಹಾಕೊಳ್ಳಿ. ಹಾಗೆ ಅರಿಶಿನ ಪುಡಿ ಅರ್ಧ ಸ್ಪೂನ್. ನಾನಿಲ್ಲಿ ಅಕ್ಕಿ ಒಂದೂವರೆ ಗ್ಲಾಸ್ ಅಷ್ಟು ತಗೊಂಡಿದ್ದೀನಿ. ಒಂದೂವರೆ ಗ್ಲಾಸ್ಗೆ ಮೂರ್ ಗ್ಲಾಸ್ ಅಷ್ಟು ನಾವು ನೀರು ಕೂಡ ಹಾಕೋತೀವಿ. ಸೊ ನಾನು ಆಲ್ರೆಡಿ ಕುಕ್ಕರ್ ಇಟ್ಕೊಂಡಿದ್ದೀನಿ, ಕುಕ್ಕರ್ ಕಾದಿದೆ. ಈಗ ಇದಕ್ಕೆ ನಾವು ಎಣ್ಣೆನ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಕಾದ ನಂತರ ಇದಕ್ಕೆ ಮಸಾಲಾ ಐಟಮ್ ಏನ್ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕೊಳ್ಳೋಣ. ಈಗ ಇದಕ್ಕೆ ನಾವು ಜೀರಿಗೆ ಹಾಕೊಳ್ಳೋಣ, ಹಾಗೆ ಕಸ್ತೂರಿ ಮೇಥಿ. ಸೊ ಇವೆಲ್ಲ ಇವಾಗ ಲೈಟಾಗಿ ಫ್ರೈ ಆಗ್ಲಿ, ಒಂದ್ ರೌಂಡು ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಈರುಳ್ಳಿ ಹಾಕೊಳ್ಳೋಣ, ಹಸಿಮೆಣಸಿನ್ಕಾಯಿ. ಸೊ ಫ್ರೈ ಆಗ್ಲಿ. ನಂತರ ಇದಕ್ಕೆ ಟೊಮೆಟೊ ಹಣ್ಣನ್ನ ಸೇರಿಸ್ಕೊತಾ ಇದ್ದೀವಿ. ಸೊ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಫ್ರೈ ಆಗ್ಬೇಕು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೊಳ್ಳೋಣ, ಬಟಾಣಿ. ಸೊ ಚೆನ್ನಾಗಿ ಟೊಮೆಟೊ ಎಲ್ಲ ಫ್ರೈ ಆಗ್ಬೇಕು. ಸೊ ಈಗ ಇದಕ್ಕೆ ಅರಿಶಿನ ಹಾಕೊಳ್ಳೋಣ.
ಸೊ ಫ್ರೈ ಆದ ನಂತರ ಅದಕ್ಕೆ ಅಕ್ಕಿನ ಸೇರಿಸ್ಕೊತಾ ಇದೀವಿ. ಚೆನ್ನಾಗಿ ಅದಕ್ಕೆ ಅಕ್ಕಿ ಎಲ್ಲ ಇವಾಗ ಮಿಕ್ಸ್ ಆಗಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮಿಕ್ಸ್ ಆದ ನಂತರ ಇದಕ್ಕೆ ಈಗ ನಾವು ನೀರ್ ಹಾಕೋತೀವಿ. ನೀರ್ ಹಾಕೊಂಡ ನಂತರ ಇದಕ್ಕೆ ಚಿಲ್ಲಿ ಪೌಡರ್ ಹಾಕೊಳ್ಳೋಣ, ಗರಂ ಮಸಾಲ, ಹಾಗೆ ಉಪ್ಪನ್ನ ಕೂಡ ನಾವು ಸೇರಿಸ್ಕೊತಾ ಇದ್ದೀವಿ. ಈಗ ಒಂದ್ ರೌಂಡ್ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಕುದಿ ಬರ್ಬೇಕು. ಸೊ ನೋಡಿ, ಚೆನ್ನಾಗಿ ಕುದಿ ಬರ್ತಿದೆ. ಈಗ ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೋತೀವಿ. ಕ್ಲೋಸ್ ಮಾಡಿ ಮೂರು ವಿಷಲ್ ಆಗ್ಬೇಕು. ಮೂರು ವಿಷಲ್ ಆದ್ಮೇಲೆ tomato bath ಹೇಗಾಗಿದೆ ನೋಡೋಣ.
ಸೊ ನೋಡಿ, ಮೂರ್ ವಿಷಲ್ ಆಗಿದೆ.
ಸೊ ವಿಷಲ್ ಆಗಿದೆ, ಪ್ರೆಷರ್ ಕೂಡ ಬಿಟ್ಟಿದೆ.
ಸೊ ಪ್ರೆಷರ್ ಕೂಡ ಬಿಟ್ಟಿದೆ. ಈಗ ನಾವು ಲಿಡ್ ಓಪನ್ ಮಾಡ್ತಾ ಇದ್ದೀವಿ.
ಈಗ ನಾನು ಕುಕ್ಕರ್ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ನೋಡಿ, tomato bath.
ಸೊ ನೋಡಿ, tomato bath ರೆಡಿ ಆಗಿದೆ. ಅನ್ನ ಎಲ್ಲ ತುಂಬಾ ಚೆನ್ನಾಗಿ ಉದ್ರುದ್ರಾಗಿ ಬಂದಿದೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ.